ಕರ್ನಾಟಕ ರಾಜ್ಯದಲ್ಲಿರುವಂತ ಎಲ್ಲಾ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ವರ್ಗದವರು ಇನ್ನು ಹತ್ತು ವರ್ಷಗಳಲ್ಲಿ ಕರ್ನಾಟಕದ ಪ್ರತಿ ಮೂಲೆ ಮೂಲೆಗಳಲ್ಲಿ ಸಿದ್ದರಾಮಯ್ಯನವರ ಪ್ರತಿಮೆಗಳನ್ನ ನಿಲ್ಲಿಸ್ತಾರೆ, ನಿಲ್ಲಿಸ್ತಾರೆ. ಈ ಜನ ಮಾತಾಡ್ತಾರೆ. ಅವತ್ತು ಕನಕದಾಸ, ಅವತ್ತು ರಾಮಧಾನ್ಯ ಚರಿತ್ರೆ ಬರೆದ. ಆ ನಂತರ ಸಿದ್ದರಾಮಯ್ಯನವರು ಬಂದು ಕರ್ನಾಟಕದಲ್ಲಿ ಯಾರೂ ಹಸಿದು ಮಲಗಬಾರ್ದು ಅಂತ ಕರ್ನಾಟಕದ ಬಡವರಿಗೆ ಅನ್ನ ಕೊಟ್ಟ ದೇವರು ಅಂತ ಹೇಳಿ ಜನ ಸಿದ್ದರಾಮಯ್ಯನವರ ಪ್ರತಿಮೆಯನ್ನ ನಿಲ್ಲಿಸ್ತಾರೆ, ಇಡೀ ರಾಜ್ಯದ ತುಂಬಾ ನಿಲ್ಲಿಸ್ತಾರೆ. ಕರ್ನಾಟಕ ರಾಜ್ಯದ ಜನ ಸಿದ್ದರಾಮಯ್ಯನವರು ಕೆರೆಗಳನ್ನು ತುಂಬಿಸ್ಬಿಟ್ರು, ನಮ್ಮೂರಲ್ಲಿ ಬರಡಾಗಿದ್ದಂತ ಕೆರೆಗಳನ್ನ ತುಂಬಿಸಿದಂತ ನಾಯಕ ಅಂತ ಹೇಳಿ ಸಿದ್ದರಾಮಯ್ಯನವರ ಪ್ರತಿಮೆಗಳನ್ನು ತುಂಬ ನಿಲ್ಲಿಸ್ತಾರೆ. ನಮ್ಮೂರಿಗೆ ರಸ್ತೆ ಮಾಡಿದವ್ರು ಯಾರು ಅಂದ್ರೆ ಸಿದ್ದರಾಮಯ್ಯನವರು ಅಂತ ನಿಲ್ಲಿಸ್ತಾರೆ. ನಾನು ಹೇಳ್ತೀನಿ, ಮೈಸೂರಿನ ಜನ ಒಂದ್ ಕಾಲದಲ್ಲಿ ಯಾವುದೇ ಸರ್ಕಲ್ ತೋರ್ಸಿದ್ರೆ, ಆಸ್ಪತ್ರೆ ತೋರ್ಸಿದ್ರೆ, ಕಾಲೇಜ್ ತೋರ್ಸಿದ್ರೆ ಮಹಾರಾಜರು ಮಾಡಿದ್ರು, ಮಹಾರಾಜರು ಮಾಡಿದ್ರು ಅಂತ ಹೇಳ್ತಾ ಇದ್ರು. ಮುಂದೊಂದು ದಿವಸ ಮೈಸೂರಿನ ಇತಿಹಾಸದ ಪುಟ ತೆಗೆದು ನೋಡಿದ್ರೆ ಇಡೀ ಮೈಸೂರಿನ ಬೀದಿ ಬೀದಿಗಳಲ್ಲಿ ಜನ ಮಾತಾಡ್ತಾರೆ, ಈ ಆಸ್ಪತ್ರೆ ಕಟ್ಟಿದ ಸಿದ್ದರಾಮಯ್ಯನವರು, ಈ ಕಾಲೇಜ್ ಕಟ್ಟಿದ ಸಿದ್ದರಾಮಯ್ಯನವರು, ಈ ಕಾಲೇಜ್ ಕಟ್ಟಿದ ಸಿದ್ದರಾಮಯ್ಯನವರು, ಈ ಫಿಸಿಕಲ್ ಈ ಹೆಲ್ತ್ ಸೆಂಟರ್ ಕಟ್ಟಿದ ಸಿದ್ದರಾಮಯ್ಯನವರು, ಈ ರಸ್ತೆ ಮಾಡಿಸಿದ ಸಿದ್ದರಾಮಯ್ಯನವರು, ಈ ಬ್ರಿಡ್ಜ್ ಕಟ್ಟಿಸಿದ ಸಿದ್ದರಾಮಯ್ಯನವರು, ವರುಣ ನಾಲೆ ಮಾಡಿದವರು ಸಿದ್ದರಾಮಯ್ಯನವರು ಅಂತ ಹೇಳಿ ಕರ್ನಾಟಕ ರಾಜ್ಯದ ಜನ, ಮೈಸೂರಿನ ಜನ ಸಿದ್ದರಾಮಯ್ಯನವರ ಗುಣಗಾನ ಮಾಡುವಂತ ದಿವಸ ಬಹಳ ದೂರ ಇಲ್ಲ. ಸಿದ್ದರಾಮಯ್ಯನವರಂತ ಒಬ್ಬ ನಾಯಕ ಬಹುಶಃ ಹಿಂದೆ ಯಾರೂ ಹುಟ್ಟಿರಲಿಲ್ಲ. ಸಿದ್ದರಾಮಯ್ಯನವರಂತ ನಾಯಕ ಕರ್ನಾಟಕದಲ್ಲಿ ಇನ್ನೂ ಒಂದು ಮೂವತ್ತು ವರ್ಷಗಳ ಕಾಲ ನೋಡೋದಕ್ಕೆ ಬಹಳ ಕಷ್ಟ. ಅಂತ ಒಬ್ಬ ಅದ್ಭುತವಾದ ನಾಯಕ, ಹದಿನೈದು ಬಾರಿ ಬಜೆಟ್ ಮಂಡಿಸಿದಂತ ನಾಯಕ. ಈ ರಾಜ್ಯದ ಇತಿಹಾಸದಲ್ಲಿ ಪೂರ್ಣಾವಧಿ ಮುಖ್ಯಮಂತ್ರಿ ಆದವರು ಎಷ್ಟು ಜನ ಅಂದ್ರೆ ಜನ ನಿಜಲಿಂಗಪ್ಪನವ್ರ ಹೆಸರು ಹೇಳ್ತಾರೆ, ದೇವರಾಜ್ ಅರಸು ಅವ್ರ ಹೆಸರು ಹೇಳ್ತಾರೆ, ಬಿಟ್ರೆ ಇನ್ ಯಾರ್ದಾದ್ರೂ ಒಬ್ಬರ ಹೆಸರು ಹೇಳಿದ್ರೆ ಶ್ರೀಮಾನ್ ಸಿದ್ದರಾಮಯ್ಯನವರು ಪೂರ್ಣಾವಧಿ ಮಾಡಿದಂತ ಮುಖ್ಯಮಂತ್ರಿ ಅನ್ನುವಂತ ಹೆಮ್ಮೆಯನ್ನ ಈ ರಾಜ್ಯದ ಜನ ಮಾತನಾಡ್ತಾರೆ. ಇಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಪಡೆದಂತ ಮೈಸೂರು ಧನ್ಯ, ನೀವು ಧನ್ಯ, ನಾವು ಧನ್ಯ ಅನ್ನೋ ಮಾತುಗಳನ್ನು ಹೇಳಿ ಇನ್ನು ಹೆಚ್ಚಿಗೆ ಏನು ಮಾತನಾಡೋದು ಬೇಡ. ಎಲ್ಲರೂ ಕೂಡ ಒಟ್ಟಾಗಿರಿ. ಮುಂದಿನ ವರ್ಷದ ಕನಕ ಜಯಂತಿನ ಇನ್ನೂ ಕೂಡ ಅದ್ದೂರಿಯಾಗಿ ಮಾಡಿ. ನಮ್ ಜೊತೆಗೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಇದ್ದಾರೆ. ಅವ್ರ ಬಗ್ಗೆ ನಾನು ಒಂದೇ ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ಬೇಕು. ನನ್ನ ತಾಯಿಗೆ ನನ್ನ ತಾಯಿಗೆ ಉದ್ಯೋಗ ಕೊಟ್ಟಿದ್ ಯಾರು ಅಂದ್ರೆ ನಾನು ಹುಟ್ಟೇ ಇರಲಿಲ್ಲ, ಸಿದ್ದರಾಮಯ್ಯ ಸಾಹೇಬರು ನಮ್ಮ ಅಮ್ಮನಿಗೆ ಕೆಲಸ ಕೊಟ್ಟಿದ್ರು. ನನ್ನನ್ನ ಇವತ್ತು ವೇದಿಕೆ ಕರಿಬೇಕಾದ್ರೆ ನೀವು ಹೇಳಿದ್ರಿ B M T C vice chairman ಮಾಡಿದ್ದಾರೆ ನಿಕೇತ್ ರಾಜ್ ಮೌರ್ಯನ್ನ ಅಂತೇಳಿ. ನನ್ನನ್ನ ಯಾರಾದ್ರೂ B M T C vice chairman ಮಾಡಿದ್ ಯಾರು ಅಂತ ಕೇಳಿದ್ರೆ, ನಾನ್ ರಾಜಕಾರಣದಲ್ಲಿ ಮುಂದೆ ಏನ್ ಬೇಕಾದ್ರೂ ಆಗ್ಬೋದು, ಏನಾಗ್ತೀನೋ ನನಗೆ ಗೊತ್ತಿಲ್ಲ.
ಆದ್ರೆ ಇವತ್ತು ಯಾವುದೇ ಕಾಲಕ್ಕೂ ಕೂಡ ನನ್ನ ಜೀವನದಲ್ಲಿ ನನಗೊಂದು ಪೆನ್ನು ಪೇಪರ್ ಕೊಟ್ಟವರು, ನನಗೆ ರಾಜಕೀಯ ಜೀವನದಲ್ಲಿ ಮೊದಲನೇ ಅಧಿಕಾರ ಕೊಟ್ಟವ್ರು ಯಾರು ಅಂದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಅನ್ನೋದನ್ನ, ಈ ಋಣವನ್ನ ಈ ಜನ್ಮದಲ್ಲಿ ನಾನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ನನಗೆ ಈ ಅವಕಾಶವನ್ನ ಮಾಡಿಕೊಟ್ಟಿದೆ. ಇದಕ್ಕೆ ಸದಾ ಕಾಲ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಒಂದ್ಸರ್ತಿ ಎಲ್ಲರೂ ಜೈಕಾರವನ್ನ ಜೋರಾಗಿ ಜೈಕಾರ ಹಾಕಿ ಭಕ್ತ ಕನಕದಾಸರಿಗೆ, ಭಕ್ತ ಕನಕದಾಸರಿಗೆ, ಭಕ್ತ ಕನಕದಾಸರಿಗೆ, ಶ್ರೀಮಾನ್ ಸಿದ್ದರಾಮಯ್ಯನವ್ರಿಗೆ, ಶ್ರೀಮಾನ್ ಸಿದ್ದರಾಮಯ್ಯನವ್ರಿಗೆ.